ಎಲ್ರಿಗೂ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು maths ದಲ್ಲಿ ಬರ್ತಕ್ಕಂಥ, ಅಂದರೆ ಗಣಿತ ವಿಷಯದಲ್ಲಿ ಬರ್ತಕ್ಕಂಥ face value ಮತ್ತು place value ನೋಡೋಣ. ಪ್ಲೇಸ್ ವ್ಯಾಲ್ಯೂನ ಲೋಕಲ್ ವ್ಯಾಲ್ಯೂ ಅಥವಾ ಸ್ಥಳೀಯ ಬೆಲೆ ಅಂತ ಕೂಡ ಕರೀತಾರೆ. Face value ಅಂದ್ರೆ ಮುಖಬೆಲೆ, place value ಅಂತ ಸ್ಥಾನ ಬೆಲೆ ಅಥವಾ ಲೋಕಲ್ ವ್ಯಾಲ್ಯೂ ಅಂದ್ರೆ ಸ್ಥಳೀಯ ಬೆಲೆ, ಅದು ಒಂದು ಡಿಜಿಟ್ ಇರ್ತಕ್ಕಂಥ ಸ್ಥಾನದ ಬೆಲೆ. ನೋಡಿ, ಮುಖಬೆಲೆ ಅಂದರೆ ಆ ಡಿಜಿಟ್ಟು ಏನಿದೆಯಲ್ಲ ಅದೇ ವ್ಯಾಲ್ಯೂ. ಈಗ 1 ಇರ್ಬೋದು, 2 ಇರ್ಬೋದು, 3 ಇರ್ಬೋದು, ಏನೇ ಇರ್ಬೋದು, 0 to 9 digit ಇದರಲ್ಲಿ ಯಾವ ಬೇಕಾದ ಡಿಜಿಟ್ ಇದ್ರೂ ಅದರ ಮುಖಬೆಲೆ ಏನಾಗಿರ್ತದೆ, ಅದೇ ಡಿಜಿಟ್ ಆಗಿರ್ತದೆ. ಆದರೆ ಸ್ಥಾನ ಬೆಲೆ place value ಅಂತ ಕೇಳಿದಾಗ ಸ್ಥಾನ ಬೆಲೆ place value is the multiplicand of the digit and its place. ಆ ಡಿಜಿಟ್ ಯಾವ ಡಿಜಿಟ್ ಇರ್ತದೆ ಅದು ಮತ್ತು ಅದು ಯಾವ ಸ್ಥಾನದಲ್ಲಿ ಇರ್ತೈತಿಲ್ಲ ಆ ಸ್ಥಾನದ ಒಂದು ಬೆಲೆ ಇರುತ್ತೆ. ಅಂದ್ರೆ ಒನ್ಸ್ ಅಂದ್ರೆ ಯೂನಿಟ್ ಪ್ಲೇಸ್ ಇದು 1, ಟೆನ್ಸ್ ಪ್ಲೇಸ್ ಇದು 10, hundreds 100, thousand thousand, so and so forth. ಈ ರೀತಿ ಇರುತ್ತೆ. ಆ ಡಿಜಿಟ್ ಮತ್ತು ಆ ಪ್ಲೇಸ್ದ ಒಂದು ಮಲ್ಟಿಪ್ಲಿಕಂಡ್ ಏನಾಗಿರುತ್ತೆ, ಗುಣಲಬ್ಧ ಆ ಸ್ಥಾನದ ಆ ಒಂದು ಡಿಜಿಟ್ ಸ್ಥಾನ ಬೆಲೆ ಆಗಿರ್ತದೆ. ಓಕೆ, ಇಲ್ಲಿ ಫಾರ್ ಎಕ್ಸಾಂಪಲ್ ನೋಡೋಣ. ಎಕ್ಸಾಂಪಲ್ ನಾವು ಒಂದೊಂದು ಡಿಜಿಟ್ ತಗೋಣ, 4862. ಓಕೆ, ಇದರಲ್ಲಿ face value ಮತ್ತು place value. ಹೌದಾ? ಇಲ್ಲಿ face value ಅಂದರೆ to the face value ಮುಖಬೆಲೆ ಏನಾಗುತ್ತೆ, ಟೂನೇ ಆಗುತ್ತೆ. ಯಾಕಂದರೆ ಅದು ಟೂ ದರ ಮುಖಬೆಲೆ the digit it self ಅಂದರೆ ಮುಖಬೆಲೆ ಏನು ಡಿಜಿಟ್ ಕಾಣ್ತಿಲ್ಲ ನಮಗೆ, ಅದ ಡಿಜಿಟ್ನೇ ಅದರ ಮುಖಬೆಲೆ ಆಗಿರ್ತದೆ. 6 ದ ಮುಖಬೆಲೆ 6 ಆಗಿರ್ತದೆ, 8 ದ ಮುಖಬೆಲೆ 8, 4 ದ ಮುಖಬೆಲೆ 4. ಇನ್ನು whatever place it may be, ಯಾವುದೇ ಸ್ಥಾನದಲ್ಲಿ ಇದ್ರೂ ಸಹ ಅದರ ಮುಖಬೆಲೆ ಏನಾಗಿರ್ತದೆ, ಆ ಡಿಜಿಟೇ ಆಗಿರ್ತದೆ. ಓಕೆ, ನೋಡೋಣ. ಇಲ್ಲಿ 2 ದ ಮುಖಬೆಲೆ ಏನಾಯಿತು, 2 ಬಂದಿತ್ತು. 6 ದ ಮುಖಬೆಲೆ 6, 8 ದ ಮುಖಬೆಲೆ 8, 4 ದ ಮುಖಬೆಲೆ 4. ಯಾಕಂದರೆ ಅದು ಆ ಡಿಜಿಟ್ನೇ ಅದರ ಮುಖಬೆಲೆ ಆಗಿರ್ತದೆ. ಓಕೆ, ಇಲ್ಲಿ place value ಅಂದಾಗ 2 the place value ಏನಾಗುತ್ತೆ, 2 ಇಂಟು 1, ಯಾಕಂದರೆ ಅದು ಯೂನಿಟ್ಸ್ ಪ್ಲೇಸಲ್ಲಿದೆ. ಯೂನಿಟ್ ಪ್ಲೇಸ್ ಬೆಲೆ ಯಾವಂತೂ 1 ಇರುತ್ತದೆ. 2 into 1 equal to 2. 2 the place value ಏನಾಯಿತು, 2 ಆಯಿತು. 6 the place value 6 into 10, ಯಾಕಂದರೆ ಅದು ಟೆನ್ಸ್ ಪ್ಲೇಸಲ್ಲಿದೆ. 6 into 10 60.
8 ಇಂಟು 100, ಯಾಕಂದ್ರೆ ಅದು 100 ಪ್ಲೇಸಲ್ಲಿದೆ. 8 into 100, 800. 4, 4 into 1000, ಯಾಕಂದ್ರೆ ಅದು ತೌಸಂಡ್ ಪ್ಲೇಸ್ದಲ್ಲಿದೆ. 4 into 1000, 4000. ಈ ರೀತಿಯಾಗಿ place value ಅಂದರೆ ಆ ಡಿಜಿಟು ಮತ್ತು ಯಾವ ಸ್ಥಾನದಲ್ಲಿ ಇರ್ತದೆ, ಯಾವ ಸ್ಥಾನದಲ್ಲಿ ಆ ಡಿಜಿಟ್ ಇರ್ತದೆ, ಅದರ ಗುಣಲಬ್ಧ, ಮಲ್ಟಿಪ್ಲಿಕಂಡ್ ಏನಾಗಿರ್ತದೆ, ಅದರ place value ಆಗಿರ್ತದೆ. ಇನ್ನೊಂದು ಜೀರೋ. ನಾವು ಜೀರೋ ಬಂದರೆ, ಜೀರೋ ಯಾವುದೇ ಸ್ಥಾನದಲ್ಲಿದ್ದರೂ ಅದರ place value ಯಾವಾಗಲೂ ಜೀರೋನೇ ಆಗಿರ್ತದೆ. ಓಕೆ, ಎಕ್ಸಾಂಪಲ್ ನೋಡೋಣ. ಈಗ 802, ಹೌದಾ? 802. ಇಲ್ಲಿ ಜೀರೋ ಯಾವ ಸ್ಥಾನದಲ್ಲಿ? ಜೀರೋ ಇದು ಟೆನ್ಸ್ ಪ್ಲೇಸಲ್ಲಿದೆ. ಅಂದ್ರೆ ನಾವು ಇದರ ಮುಖಬೆಲೆ ಅಂತೂ, face value ಅಂತೂ ಜೀರೋನೇ. ಅಂದ್ರೆ ಯಾವ ಬೇಕಾದ ಸ್ಥಾನದಿದ್ರು ಅದರ ಮುಖಬೆಲೆ ಏನು ಡಿಜಿಟ್ ಇರುತ್ತಲ್ಲ, ಅದೇ ಅದರ ಮುಖಬೆಲೆ ಆಗಿರ್ತದೆ. ಅದೇ place value ಬಂದಾಗ 0 ಇಂಟು 10, ಯಾಕಪ್ಪ ಅಂದ್ರೆ ಅದು ಟೆನ್ಸ್ ಪ್ಲೇಸಲ್ಲಿದೆ. ಯಾವುದೇ ಸಂಖ್ಯೆಯನ್ನು ಜೀರೋದಿಂದ ಗುಣಾಕಾರ ಮಾಡಿದ್ರೆ ಏನು ಬರುತ್ತೆ ಉತ್ತರ? Answer will be zero, ಹೌದಾ? If you multiply any digit with zero, the answer will be zero itself, okay? ಈ ರೀತಿಯಾಗಿ ನಾವು face value ಮತ್ತು ಪ್ಲೇಸ್ ವ್ಯಾಲ್ಯೂನ ಕಂಡುಹಿಡಿಬಹುದು. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಕೊಡಿ. ನಮಸ್ಕಾರ.